ಹಿರಿಯ ಸಾಹಿತಿ ಎಸ್ ಎಲ್ ಭೈರಪ್ಪನವರು ಅನಾರೋಗ್ಯದಿಂದ ಈಗಾಗಲೇ ಬೆಂಗಳೂರಲ್ಲಿ ಮೃತಪಟ್ಟಿದ್ದಾರೆ. ಈ ಬಗ್ಗೆ ಮಾತಾಡೋಕ್ಕೆ ಜೊತೆಗೆ ಹಿರಿಯ ಸಾಹಿತಿಗಳು ಜೊತೆಗೆ ಅವ್ರ ಜೊತೆ ಓಡಾಟ ಇಟ್ಕೊಂಡು ಇಟ್ಕೊಂಡಿದ್ದಂತಹ ಹಿರಿಯ ಸಾಹಿತಿಗಳಾದಂಥ ಪ್ರೊಫೆಸರ್ KS Bhagawan ಅವರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಭಾಳ ಪ್ರಮುಖವಾಗಿ ಗೊತ್ತಾಗಿದೆ ವಿಚಾರ ಅಂದ್ಕೊಂಡಿದ್ದೀನಿ.
ನಾನು ಊಟ ಮಾಡ್ತಾಯಿದ್ದ ಸಂದರ್ಭದಲ್ಲಿ ಟಿ ವಿನ ಆನ್ ಮಾಡಿದೆ. ಅಂತ ಎರಡು ವಿಷಯ ಸುದ್ದಿ ತೋರಿಸಾದ ಕೂಡಲೇ ಭೈರಪ್ಪನವ್ರು ಇನ್ನಿಲ್ಲ ಅಂತ ಬಂತು. ಅವರು ಮೂರು ತಿಂಗಳ ಹಿಂದೆಯೇ ಬೆಂಗ್ಳೂರಿಗೆ ಹೋಗಿದ್ದು ನಮಗೆ ಗೊತ್ತಿತ್ತು. ಆಮೇಲೆ ಆರೋಗ್ಯದಲ್ಲೇನು ಇಂಪ್ರೂವ್ಮೆಂಟ್ ಕಾಣ್ತಾ ಇರಲಿಲ್ಲ. ಅದು ತೊಂಬತ್ನಾಲ್ಕು ವರ್ಷ ಆಗಿತ್ತು. ಇನ್ನೇನು ಯಾವುದೇ ರೀತಿಯಲ್ಲೂ ಉಳಿಯೋ ಅವಕಾಶ ಸಾಧ್ಯತೆ ಕಾಣಲಿಲ್ಲ. ಆಮೇಲೆ ತುಂಬು ಜೀವನವನ್ನು ನಡೆಸಿದ್ರು ಅವರು. ತೊಂಬತ್ನಾಲ್ಕು ವರ್ಷಗಳು ತುಂಬು ಜೀವನ, ಭಾಳ ಪ ಉಪಯುಕ್ತವಾದ ಜೀವನವನ್ನು ಅವ್ರು ನಡೆಸಿದರು. ಅವರು ಅನೇಕ ಕಾದಂಬರಿಗಳನ್ನ ಬರೆದಿದ್ದಾರೆ. ಅವುಗಳೆಲ್ಲ ನಮ್ಮ ಓದುಗರಿಗೆ ಭಾಳ ಪ್ರಿಯವಾಗಿವೆ. ಆ ದೃಷ್ಟಿಯಿಂದ ಅವರು ಜೀವನದ ವಿವಿಧ ಮಗ್ಗಲುಗಳನ್ನು, ನಾನಾ ಬಗೆಯ ಪಾತ್ರಗಳನ್ನು, ಅನೇಕ ಬಗೆಯ ಸಮಸ್ಯೆಗಳನ್ನು ಅವರ ಕಾದಂಬರಿಗಳಲ್ಲಿ ಚಿತ್ರಿಸಿದ್ದಾರೆ. ಇವೆಲ್ಲ ನಮ್ಮ ಓದುಗರಿಗೆ ತುಂಬ ಪ್ರಿಯವಾಗಿವೆ. ಅದು ಅವರಷ್ಟು ಜನಪ್ರಿಯ ಆಗಿದ್ದಂಥ ಕಾದಂಬರಿಕಾರ ಇನ್ನೊಬ್ಬ ನಾ ಈ ಸದ್ಯದಲ್ಲಿ ಇರಲಿಲ್ಲ ಅಂತ ನನ್ನ ಹಾಗೆ ಭಾವನೆ. ನಮ್ಮ ಎದುರುಗಡೆ ಮನೆಯಲ್ಲಿ ಅವರು ಇದ್ದರು. ನಾವು ಅವರು ಸಿಕ್ಕಿದಾಗ ಭಾಳ ಚೆನ್ನಾಗಿ ಮಾತಾಡೋರು. ನಮ್ಮ ಮನೆಗೆ ಅವ್ರು ಬರ್ತಿದ್ದರು, ಅವ್ರ ಮನೆಗೆ ನಾನು ಹೋಗ್ತಿದ್ದೆ. ಅನೇಕ ವಿಷಯಗಳಲ್ಲಿ ನಾವು ಚರ್ಚೆ ಮಾಡ್ತಿದ್ದೋ. ಚರ್ಚೆಯಲ್ಲಿ ಅವ್ರು ಹೇಳೋದು ಅವ್ರಿಗೆ, ನಮ್ದು ಹೇಳೋದು ನನಗೆ, ಯಾವ ಭಿನ್ನಾಭಿಪ್ರಾಯ ಬಂದರೂ ಬೇಸರ ಗೀಸರ ಏನೂ ಮಾಡ್ಕೊಳ್ತಿರ್ಲಿಲ್ಲ. ನಾನು ಒಂದು ಸಾರಿ ಹುಷಾರಿಲ್ಲದೆ ಇದ್ದಾಗ ನನ್ನನ್ನು ಅವ್ರು ಆಸ್ಪತ್ರೆಗೆ ಕರ್ಕೊಂಡೋಗಿದ್ರು. ಆ ಆ ಹೃದಯ ಹೃದಯವಂತಿಕೆ ಇತ್ತು ಅದು. ಅದನ್ನು ನನಗೆ ಭಾಳ ಪ್ರೀತಿಯಿಂದ ಅವ್ರನ್ನ ನೆನೆಸ್ತೇನೆ. ಅವರು ತೊಂಬತ್ನಾಲ್ಕು ವರ್ಷ ಆಯಿತು, ಶತಾಯುಷಿಗಳಾಗಲಿ, ನೂರು ವರ್ಷ ಚೆನ್ನಾಗಿ ಆಚರಿಸುವ ಅನ್ನೋ ಒಂದು ಆಸೆ ಇತ್ತು. ಆದರೆ ಆಗಲಿಲ್ಲ. ಇರಲಿ, ಅತ್ಯಂತ ಉಪಯುಕ್ತವಾದ ಜೀವನವನ್ನು ಕನ್ನಡ ನಾಡಿಗೆ ಮತ್ತು ಕನ್ನಡ ಕಾದಂಬರಿ ಕ್ಷೇತ್ರಕ್ಕೆ ಅವರು ದೊಡ್ಡ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅದರಿಂದ ವ್ಯಥೆ ಪಡುವಂಥ ಏನಿಲ್ಲ, ಭಾಳ ಒಳ್ಳೆಯ ಕೆಲಸ ಮಾಡಿದ್ದಾರೆ.
ಅವರ ಕಾದಂಬರಿಗಳೆಲ್ಲ ಯಾವುದೆಲ್ಲ ಓದಿದ್ರೆ ನೀವು, ಯಾವ್ದು ಇಷ್ಟ ಆಗಿದೆ ಅಂತ?
ನನಗೆ ವಂಶವೃಕ್ಷ, ಆಮೇಲೆ ದಾಟು, ಆಮೇಲೆ ಅನ್ವೇಷಣೆ, ಹೀಗೆ ಕೆಲವು ಕಾದಂಬರಿಗಳನ್ನ ಓದಿದ್ದೀನಿ. ಭಾಳ ಹಿಂದೆ ಓದಿದ್ದು ಮರ್ತೋಗ್ಬಿಟ್ಟಿವೆ. ಅವರಲ್ಲಿ ಸಾಮಾನ್ಯವಾಗಿ ಕಾಣ್ತಕ್ಕಂಥ ಏನಂದರೆ, ಅದು ಯಥಾವತ್ತಾದ ಜೀವನ, ಜೀವನವನ್ನು ಬದಲಾಯಿಸ್ಬೇಕು, ತಿದ್ದಬೇಕು ಅನ್ನೋ ದೃಷ್ಟಿ ಏನು ಕಾಣೋದಿಲ್ಲ. ಏನು ಜೀವನ ನಡೀತಾಯಿದೋ ಆ ಆ ರೀತಿ ಚಿತ್ರಿಸೋದು ಅವರ ಮನೋಭಾವ.
ಎದುರುಗಡೆ ಇಬ್ರು ಕೂಡ ಅಕ್ಕಪಕ್ಕ ಅಂದ್ರೆ ಎದುರುಗಡೆ ಮನೇಲಿ ಇರ್ತಾ ಇದ್ರಿ, ಯಾವ ಥರ ಜೊತೆ ಮಾತಾಡಿದ್ದು?
ಎಲ್ಲ ಎಲ್ಲ ಭಾಳ ಫ ಭಾಳ ಫ್ರೆಂಡ್ಲಿಯಾಗಿರ್ತಿದ್ರು ಅವರು, ಸ್ನೇಹದಿಂದ ಇದ್ದರು. ತುಂಬ ಚೆನ್ನಾಗಿ ಮಾತುಕತೆ ಆಡಿಸೋರು. ನಾನು ಮತ್ತು ಅವರು ಏನಾರು ಇದ್ದರೆ ನಮ್ಮ ಮನೆಗೆ ಬರ್ತಿದ್ದರು, ನಾನು ಇದ್ದರೆ ಅವ್ರ ಮನೆಗೆ ಹೋಗ್ತಿದ್ದೆ. ಎಲ್ಲ ಸ್ನೇಹ, ಒಳ್ಳೆಯ ಸ್ನೇಹ ಜೀವಿ ಅವರು.
ಇತ್ತೀಚೆಗೆ ಯಾವ ಥರ ಭೇಟಿಯಾಗಿದ್ದೀರಾ ಅಂತ?
ಇಲ್ಲ, ಈಗ ಇತ್ತೀಚೆಗೆ ಅಂದರೆ ಅದೇ ಆರು ತಿಂಗಳಿಂದ ಈಚೆಗೆ ಆಗಿರಲಿಲ್ಲ, ಸ್ವಲ್ಪ ಆರೋಗ್ಯ ಕೆಡ್ತಲ್ಲ, ಭೇಟಿ ಮಾಡೋಕ್ಕಾಗಿರಲಿಲ್ಲ.
ಅಂದರೆ ಅವರು ಇತ್ತೀಚೆಗೂ ಕೂಡ ಸಾಕಷ್ಟು ನಾಡು ನುಡಿ ವಿಚಾರವಾಗಿ, ದೇಶದ ವಿಚಾರ ಬಂದಲ್ಲೂ ಕೂಡ ಸಾಕಷ್ಟು ಮುನ್ನೆಲೆಗೆ ಬಂದು ಮಾತಾಡ್ತಾ ಇದ್ರು.
ಹೌದು
ದೇಶದ ವಿಚಾರ ಬದಲಾಗ್ಲೂ ಕೂಡ, ಯಾವ್ದಾರ ನಾಡು ನುಡಿ ವಿಚಾರ ಬದಲಾಗ್ಲೂ ಕೂಡ ಮುಂದೆ ಬಂದು ಮಾತಾಡುವಂಥ ಕೆಲಸ ಮಾಡ್ತಾ ಇದ್ರು.
ಹೌದೌದು. ಅದರಲ್ಲಿ ನಮ್ಮ ಅಭಿಪ್ರಾಯ ನಮ್ಮದು, ಅವರ ಅಭಿಪ್ರಾಯ ಅವ್ರದ್ದಿತ್ತು. ಬಟ್ ಮಾತುಕತೆ ಆಗ್ತಿದ್ದೋ, ವಿಚಾರಗಳನ್ನ ವಿನಿಮಯ ಮಾಡ್ಕೊಳ್ತಾಯಿದ್ರು.
ನಿಮ್ಮ ಆಚಾರ ವಿಚಾರಗಳೇ ಬೇರೆ ಇರ್ತಿತ್ತು, ಅವರ ಆಚಾರ ವಿಚಾರಗಳೇ ಬೇರೆ ಇರ್ತಾ ಇತ್ತು. ಇದ್ರ ಬಗ್ಗೆ ಚರ್ಚೆಗಳಾಗ್ತಿತ್ತಾ ಅಂತ?
ಇಲ್ಲ, ಇದೇನಾಗ್ತಿರ್ಲಿಲ್ಲ, ಇವೇನಾಗ್ತಿರ್ಲಿಲ್ಲ. ಆಚಾರ ವಿಚಾರಗಳ ಬಗ್ಗೆ ಅಂತೇನಾಗ್ತಿರ್ಲಿಲ್ಲ. ಸಮಸ್ಯೆಗಳ ಬಗ್ಗೆ, ರಾಜಕೀಯ ಇವುಗಳನ್ನ ಬಗ್ಗೆ ಮಾತಾಡೋದು.
ನಿಮ್ಮ ಅಭಿಪ್ರಾಯಗಳು ಮತ್ತು ಅವರ ಅಭಿಪ್ರಾಯಗಳು ಬೇರೆ ಬೇರೆ ಆಗಿರ್ತಿತ್ತು ಒಂದೊಂದು ಟೈಮಲ್ಲಿ ಅಂತ.
ಅದೇ ಅದರಿಂದ ಏನು ಬೇಜಾರಾಗ್ತಿರ್ಲಿಲ್ಲ ಅವ್ರಿಗೆ. ನಾನು ಬೇಜಾರು ಮಾಡ್ಕೊಳ್ತಿರ್ಲಿಲ್ಲ, ಅವರು ಬದುಕ ಮಾಡ್ತಾಯಿಲ್ಲ. ಈಗ ಇಬ್ಬರು ಆಲೋಚನೆ ಮಾಡೋ ವ್ಯಕ್ತಿಗಳಾದ್ದರಿಂದ ಅಭಿಪ್ರಾಯ ಭಿನ್ನ ಅಭಿಪ್ರಾಯಗಳು ಭಿನ್ನಾಭಿಪ್ರಾಯ ಇರೋದು ಸಹಜ ಆಗಿತ್ತು.
ಇತ್ತೀಚೆಗೆ ಲಾಸ್ಟ್ ಭೇಟಿಯಾಗಿ ಎಲ್ಲಾರು ಸಲಹೆಗಳು ಕೊಟ್ಟಿದ್ರ ನಿಮಗೆ ಅಂತ?
ಇಲ್ಲ, ಇತ್ತೀಚೆಗೇನಾಗಲಿಲ್ಲ. ಅವರು ಅದೇ ಒಂದು ಆರು ತಿಂಗಳು ಆಗೋಗ್ಬಿಡ್ತು ನಾನು ಭೇಟಿಯಾಗಿ.
ಅವರ ಜೊತೆ ಯಾವ್ದಾರ ಮರೆಯಲಾಗದ ಕ್ಷಣಗಳಿದ್ರೆ ನೆನೆಸ್ಕೊಳ್ಳೋದಾದ್ರೆ?
ಅದೇ ನಾನು ಹೇಳಿದ್ನಲ್ಲ, ನಮ್ಮ ನಾನು ಸ್ವಲ್ಪ ಆರೋಗ್ಯ ಸರಿ ಇಲ್ಲದೇ ಇದ್ದಾಗ ನನ್ನನ್ನು ತಮ್ಮ ವೆಹಿಕಲಲ್ಲಿ ಕರ್ಕೊಂಡು ಹೋಗಿ ಆಸ್ಪತ್ರೆಗೆ ಕರ್ಕೊಂಡೋಗಿ ನನ್ನ ಟ್ರೀಟ್ಮೆಂಟ್ ಕೊಡಿಸಿ ಕರ್ಕೊಬಂದಿದ್ರು ಅವರು. ಅದನ್ನು ನಾನು ಭಾಳ ಪ್ರೀತಿಯಿಂದ ನೆನೀತೇನೆ ಅವರು.
ಅದೇ ಪದ್ಮಭೂಷಣ ಪ್ರಶಸ್ತಿ ಸೇರಿದಂತೆ ಅನೇಕ ಪ್ರಶಸ್ತಿಗಳು ಬಂದಿತ್ತು, ಜ್ಞಾನಪೀಠ ಪ್ರಶಸ್ತಿ ಕೂಡ ಬರಬೇಕಿತ್ತು ಅನ್ನೋದು ಅಭಿಮಾನಿಗಳ ಆಗ್ರಹ ಆಗಿತ್ತು.
ಅವ್ರಿಗೆ ಅದೇನಂತ ಇದಿರಲಿಲ್ಲ, ಬಂದಾಗ ಸಂತೋಷ ಪಡೋರು. ನನಗೆ ಬಂದಾಗಲೂ ನನಗೆ ಬಂದು ಅಭಿನಂದನೆ ಹೇಳ್ತಿದ್ರು, ಅವ್ರಿಗೆ ಬಂದಾಗಲೂ ನಾನು ಹೋಗಿ ಅಭಿನಂದನೆ ಹೇಳ್ತಿದ್ದೆ. ಇನ್ನೂ ಬರಬೇಕು ಅಂತ ಅವ್ರಿಗೇನಂತ ಆಸೆ ಇರಲಿಲ್ಲ. ನಾನು ಇನ್ನೂ ಬರೀಬೇಕು ಅನ್ನೋ ಒಂದು ಆಸೆ ಇತ್ತು ಅವ್ರಿಗೆ. ಹೌದು, ಯಾಕೆಂದರೆ ಬರವಣಿಗೆ ಉಳೀತದೆ ಹೊರತು ಇದು ಯಾವುದು ಉಳಿಯೋದಿಲ್ಲ, ಅದು ಚೆನ್ನಾಗಿ ತಿಳ್ಕೊಂಡಿದ್ರು ಅವರು.
ಸಾಹಿತ್ಯ ಲೋಕಕ್ಕೆ ಒಂದು ದೊಡ್ಡ ಕೊಂಡಿ ಕಳಚಿದೆ ಇವತ್ತು.
ಒಂದು ಒಂದು ಅದು ಅದು ನಿಜ. ಕೊಂಡಿ ಕಳೆದಿದೆ ಅಂದರೆ ಅದು ಸಹಜ, ಏನೂ ಮಾಡೋಕ್ಕಾಗೋದಿಲ್ಲ. ಯಾಕೆ ಅಂತಂದರೆ ಅವರು ತೊಂಬತ್ನಾಲ್ಕು ವರ್ಷಗಳು ಬದುಕಿದರು. ತೊಂಬತ್ನಾಲ್ಕು ವರ್ಷಗಳು ಅಂದರೆ ತುಂಬ ಜೀವನ, ತುಂಬ ಜೀವನ. ಆದ್ದರಿಂದ ಅದರಲ್ಲಿ ಅರೆಕೊರೆ ಅಂತ ಏನು ನನಗೆ ಅನಿಸೋದಿಲ್ಲ. ಅವರು ತುಂಬ ಜೀವನ ನಡೆಸಿದ್ರು, ಒಳ್ಳೆಯ ಒಳ್ಳೆಯ ಕೃತಿಗಳನ್ನ.
ಇದಿಷ್ಟು ಆ ಹಿರಿಯ ಸಾಹಿತಿ ಪ್ರೊಫೆಸರ್ KS Bhagawan ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ಸಚಿನ್ ಜೊತೆಗೆ ವಿನೋದ್ ಪಡುವಾರಹಳ್ಳಿ, republic kannada, ಮೈಸೂರು. ಹಿರಿಯ ಸಾಹಿತಿ ಎಸ್ ಎಲ್ ಭೈರಪ್ಪನವರು ಅನಾರೋಗ್ಯದಿಂದ ಈಗಾಗಲೇ ಬೆಂಗಳೂರಲ್ಲಿ ಮೃತಪಟ್ಟಿದ್ದಾರೆ. ಈ ಬಗ್ಗೆ ಮಾತಾಡೋಕೆ ಜೊತೆಗೆ ಆ ಹಿರಿಯ ಸಾಹಿತಿಗಳು ಜೊತೆಗೆ ಅವ್ರ ಜೊತೆ ಓಡಾಟ ಇಟ್ಕೊಂಡು ಇಟ್ಕೊಂಡಿದ್ದಂತಹ ಹಿರಿಯ ಸಾಹಿತಿಗಳಾದಂಥ ಪ್ರೊಫೆಸರ್ KS Bhagawan ಅವರನ್ನು ಮಾತಾಡಿಸ್ತಾ ಹೋಗ್ತೀನಿ. ಸರ್, ಬಹಳ ಪ್ರಮುಖವಾಗಿ ಆ, ಗೊತ್ತಾಗಿದೆ ವಿಚಾರ ಅಂದ್ಕೊಂಡಿದ್ದೀನಿ.
ನಾನು ಊಟ ಮಾಡ್ತಾಯಿದ್ದ ಸಂದರ್ಭದಲ್ಲಿ ಟಿ ವಿನ ಆನ್ ಮಾಡಿದೆ. ಅಂತ ಎರಡು ವಿಷಯ ಸುದ್ದಿ ತೋರಿಸಾದ ಕೂಡಲೇ ಭೈರಪ್ಪನವ್ರು ಇನ್ನಿಲ್ಲ ಅಂತ ಬಂತು. ಅವರು ಮೂರು ತಿಂಗಳ ಹಿಂದೆಯೇ ಬೆಂಗಳೂರಿಗೆ ಹೋಗಿದ್ದು ನಮಗೆ ಗೊತ್ತಿತ್ತು. ಆಮೇಲೆ ಆರೋಗ್ಯದಲ್ಲೇನು ಇಂಪ್ರೂವ್ಮೆಂಟ್ ಕಾಣ್ತಾ ಇರಲಿಲ್ಲ. ಅದು ತೊಂಬತ್ನಾಲ್ಕು ವರ್ಷ ಆಗಿತ್ತು. ಇನ್ನೇನು ಯಾವುದೇ ರೀತಿಯಲ್ಲೂ ಉಳಿಯೋ ಅವಕಾಶ ಸಾಧ್ಯತೆ ಕಾಣಲಿಲ್ಲ. ಆಮೇಲೆ ತುಂಬು ಜೀವನವನ್ನು ನಡೆಸಿದ್ರು ಅವರು. ತೊಂಬತ್ನಾಲ್ಕು ವರ್ಷಗಳು ತುಂಬು ಜೀವನ, ಭಾಳ ಪ ಉಪಯುಕ್ತವಾದ ಜೀವನವನ್ನು ಅವ್ರು ನಡೆಸಿದರು. ಅವರು ಅನೇಕ ಕಾದಂಬರಿಗಳನ್ನ ಬರೆದಿದ್ದಾರೆ. ಅವುಗಳೆಲ್ಲ ನಮ್ಮ ಓದುಗರಿಗೆ ಭಾಳ ಪ್ರಿಯವಾಗಿವೆ. ಆ ದೃಷ್ಟಿಯಿಂದ ಅವರ ಜೀವನದ ವಿವಿಧ ಮಗ್ಗಲುಗಳನ್ನು, ನಾನಾ ಬಗೆಯ ಪಾತ್ರಗಳನ್ನು, ಅನೇಕ ಬಗೆಯ ಸಮಸ್ಯೆಗಳನ್ನು ಅವರ ಕಾದಂಬರಿಗಳಲ್ಲಿ ಚಿತ್ರಿಸಿದ್ದಾರೆ. ಇವೆಲ್ಲ ನಮ್ಮ ಓದುಗರಿಗೆ ತುಂಬ ಪ್ರಿಯವಾಗಿವೆ. ಅದು ಅವರಷ್ಟು ಜನಪ್ರಿಯ ಆಗಿದ್ದಂಥ ಕಾದಂಬರಿಕಾರ ಇನ್ನೊಬ್ಬ ನಾ ಈ ಸದ್ಯದಲ್ಲಿ ಇರಲಿಲ್ಲ ಅಂತ ನನ್ನ ಹಾಗೆ ಭಾವನೆ. ನಮ್ಮ ಎದುರುಗಡೆ ಮನೆಯಲ್ಲಿ ಅವರು ಇದ್ದರು. ನಾವು ಅವರು ಸಿಕ್ಕಿದಾಗ ಭಾಳ ಚೆನ್ನಾಗಿ ಮಾತಾಡೋರು. ನಮ್ಮ ಮನೆಗೆ ಅವ್ರು ಬರ್ತಿದ್ದರು, ಅವ್ರ ಮನೆಗೆ ನಾನು ಹೋಗ್ತಿದ್ದೆ. ಅನೇಕ ವಿಷಯಗಳಲ್ಲಿ ನಾವು ಚರ್ಚೆ ಮಾಡ್ತಿದ್ದೋ. ಚರ್ಚೆಯಲ್ಲಿ ಅವ್ರು ಹೇಳೋದು ಅವ್ರಿಗೆ, ನಮ್ದು ಹೇಳೋದು ನನಗೆ, ಯಾವ ಭಿನ್ನಾಭಿಪ್ರಾಯ ಬಂದರೂ ಬೇಸರ ಗೀಸರ ಏನೂ ಮಾಡ್ಕೊಳ್ತಿರ್ಲಿಲ್ಲ. ನಾನು ಒಂದು ಸಾರಿ ಹುಷಾರಿಲ್ಲದೆ ಇದ್ದಾಗ ನನ್ನನ್ನು ಅವ್ರ ಆಸ್ಪತ್ರೆಗೆ ಕರ್ಕೊಂಡೋಗಿದ್ರು. ಆ ಆ ಹೃದಯ ಹೃದಯವಂತಿಕೆ ಇತ್ತು ಅದು. ಅದರಿಂದ ನನಗೆ ಭಾಳ ಪ್ರೀತಿಯಿಂದ ಅವ್ರನ್ನ ನೆನೆಸ್ತೇನೆ. ಅವರು ತೊಂಬತ್ನಾಲ್ಕು ವರ್ಷ ಆಯಿತು, ಶತಾಯುಷಗಳಾಗಲಿ, ನೂರು ವರ್ಷ ಚೆನ್ನಾಗಿ ಆಚರಿಸುವ ಅನ್ನೋ ಒಂದು ಆಸೆ ಇತ್ತು. ಆದರೆ ಆಗಲಿಲ್ಲ. ಇರಲಿ, ಅತ್ಯಂತ ಉಪಯುಕ್ತವಾದ ಜೀವನವನ್ನು ಕನ್ನಡ ನಾಡಿಗೆ ಮತ್ತು ಕನ್ನಡ ಕಾದಂಬರಿ ಕ್ಷೇತ್ರಕ್ಕೆ ಅವರು ದೊಡ್ಡ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅದರಿಂದ ವ್ಯಥೆ ಪಡುವಂಥ ಏನಿಲ್ಲ, ಭಾಳ ಒಳ್ಳೆಯ ಕೆಲಸ ಮಾಡಿದ್ದಾರೆ.
ಅವರ ಕಾದಂಬರಿಗಳೆಲ್ಲ ಯಾವುದೆಲ್ಲ ಓದಿದ್ರೆ ನೀವು, ಯಾವ್ದು ಇಷ್ಟ ಆಗಿದೆ ಅಂತ?
ನನಗೆ ವಂಶವೃಕ್ಷ, ಆಮೇಲೆ ದಾಟು, ಆಮೇಲೆ ಅನ್ವೇಷಣೆ, ಹೀಗೆ ಕೆಲವು ಕಾದಂಬರಿಗಳನ್ನ ಓದಿದ್ದೀನಿ. ಭಾಳ ಹಿಂದೆ ಓದಿದ್ದು ಮರ್ತೋಗ್ಬಿಟ್ಟಿವೆ.
ಅವರಲ್ಲಿ ಸಾಮಾನ್ಯವಾಗಿ ಕಾಣ್ತಕ್ಕಂಥದ್ದು ಏನಂದರೆ, ಅದು ಯಥಾವತ್ತಾದ ಜೀವನ, ಜೀವನವನ್ನು ಬದಲಾಯಿಸ್ಬೇಕು, ತಿದ್ದಬೇಕು ಅನ್ನೋ ದೃಷ್ಟಿ ಏನು ಕಾಣೋದಿಲ್ಲ. ಏನು ಜೀವನ ನಡೀತಾಯಿದೋ ಆ ಆ ರೀತಿ ಚಿತ್ರಿಸೋದು ಅವರ ಮನೋಭಾವ.
ಎದುರುಗಡೆ ಇಬ್ರು ಕೂಡ ಅಕ್ಕಪಕ್ಕ ಅಂದ್ರೆ ಎದುರುಗಡೆ ಮನೇಲಿ ಇರ್ತಾ ಇದ್ರಿ, ಯಾವ ಥರ ಜೊತೆ ಮಾತಾಡಿದ್ದು?
ಎಲ್ಲ ಎಲ್ಲ ಭಾಳ ಫ ಭಾಳ ಫ್ರೆಂಡ್ಲಿಯಾಗಿರ್ತಿದ್ರು ಅವರು, ಸ್ನೇಹದಿಂದ ಇದ್ದರು. ತುಂಬ ಚೆನ್ನಾಗಿ ಮಾತುಕತೆ ಆಡಿಸೋರು. ನಾನು ಮತ್ತು ಅವರು ಏನಾದ್ರು ಇದ್ದರೆ ನಮ್ಮ ಮನೆಗೆ ಬರ್ತಿದ್ದರು, ನಾನು ಇದ್ದರೆ ಅವ್ರ ಮನೆಗೆ ಹೋಗ್ತಿದ್ದೆ. ಎಲ್ಲ ಸ್ನೇಹ, ಒಳ್ಳೆಯ ಸ್ನೇಹ ಜೀವಿ ಅವರು.
ಇತ್ತೀಚೆಗೆ ಯಾವ ಥರ ಭೇಟಿಯಾಗಿದ್ದೀರಾ ಅಂತ?
ಇಲ್ಲ, ಈಗ ಇತ್ತೀಚೆಗೆ ಅಂದರೆ ಅದೇ ಆರು ತಿಂಗಳಿಂದ ಈಚೆಗೆ ಆಗಿರಲಿಲ್ಲ, ಸ್ವಲ್ಪ ಆರೋಗ್ಯ ಕೆಡ್ತಲ್ಲ, ಭೇಟಿ ಮಾಡೋಕ್ಕಾಗಿರಲಿಲ್ಲ.
ಅಂದರೆ ಅವರು ಇತ್ತೀಚೆಗೂ ಕೂಡ ಸಾಕಷ್ಟು ನಾಡು ನುಡಿ ವಿಚಾರವಾಗಿ, ದೇಶದ ವಿಚಾರ ಬಂದಲ್ಲೂ ಕೂಡ ಸಾಕಷ್ಟು ಮುನ್ನೆಲೆಗೆ ಬಂದು ಮಾತಾಡ್ತಾ ಇದ್ರು.
ಹೌದು
ದೇಶದ ವಿಚಾರ ಬದಲಾಗ್ಲೂ ಕೂಡ, ಯಾವ್ದಾರ ನಾಡು ನುಡಿ ವಿಚಾರ ಬದಲಾಗ್ಲೂ ಕೂಡ ಮುಂದೆ ಬಂದು ಮಾತಾಡುವಂಥ ಕೆಲಸ ಮಾಡ್ತಾ ಇದ್ರು.
ಹೌದೌದು. ಅದರಲ್ಲಿ ನಮ್ಮ ಅಭಿಪ್ರಾಯ ನಮ್ಮದು, ಅವರ ಅಭಿಪ್ರಾಯ ಅವ್ರದ್ದಿತ್ತು. ಬಟ್ ಮಾತುಕತೆ ಆಡ್ತಿದ್ದೋ, ವಿಚಾರಗಳನ್ನ ವಿನಿಮಯ ಮಾಡ್ಕೊಳ್ತಾಯಿದ್ರು.
ನಿಮ್ಮ ಆಚಾರ ವಿಚಾರಗಳೇ ಬೇರೆ ಇರ್ತಿತ್ತು, ಅವರ ಆಚಾರ ವಿಚಾರಗಳೇ ಬೇರೆ ಇರ್ತಾ ಇತ್ತು. ಇದ್ರ ಬಗ್ಗೆ ಚರ್ಚೆಗಳಾಗ್ತಿತ್ತಾ ಅಂತ?
ಇಲ್ಲ, ಇದೇನಾಗ್ತಿರ್ಲಿಲ್ಲ, ಇವೇನಾಗ್ತಿರ್ಲಿಲ್ಲ. ಆಚಾರ ವಿಚಾರಗಳ ಬಗ್ಗೆ ಅಂತೇನಾಗ್ತಿರ್ಲಿಲ್ಲ. ಸಮಸ್ಯೆಗಳ ಬಗ್ಗೆ, ರಾಜಕೀಯ ಇವುಗಳನ್ನ ಬಗ್ಗೆ ಮಾತಾಡೋದು.
ನಿಮ್ಮ ಅಭಿಪ್ರಾಯಗಳು ಮತ್ತು ಅವರ ಅಭಿಪ್ರಾಯಗಳು ಬೇರೆ ಬೇರೆ ಆಗಿರ್ತಿತ್ತು ಒಂದೊಂದು ಟೈಮಲ್ಲಿ ಅಂತ.
ಅದೇ ಅದರಿಂದ ಏನು ಬೇಜಾರಾಗ್ತಿರ್ಲಿಲ್ಲ ಅವ್ರಿಗೆ. ನಾನು ಬೇಜಾರು ಮಾಡ್ಕೊಳ್ತಿರ್ಲಿಲ್ಲ, ಅವರು ಬದುಕ ಮಾಡ್ತಾಯಿಲ್ಲ. ಈಗ ಇಬ್ಬರು ಆಲೋಚನೆ ಮಾಡೋ ವ್ಯಕ್ತಿಗಳಾದ್ದರಿಂದ ಅಭಿಪ್ರಾಯ ಭಿನ್ನ ಅಭಿಪ್ರಾಯ ಭಿನ್ನಾಭಿಪ್ರಾಯ ಇರೋದು ಸಹಜ ಆಗಿತ್ತು.
ಇತ್ತೀಚೆಗೆ ಲಾಸ್ಟ್ ಭೇಟಿಯಾಗಿ ಎಲ್ಲರೂ ಸಲಹೆಗಳು ಕೊಟ್ಟಿದ್ರ ನಿಮಗೆ ಅಂತ?
ಇಲ್ಲ, ಇತ್ತೀಚೆಗೇನಾಗಲಿಲ್ಲ. ಅವರು ಅದೇ ಒಂದು ಆರು ತಿಂಗಳು ಆಗೋಗ್ಬಿಡ್ತು ನಾನು ಭೇಟಿಯಾಗಿ.
ಅವ್ರ ಜೊತೆ ಯಾವ್ದಾರ ಮರೆಯಲಾಗದ ಕ್ಷಣಗಳಿದ್ರೆ ನೆನೆಸ್ಕೊಳ್ಳೋದಾದ್ರೆ?
ಅದೇ ನಾನು ಹೇಳಿದ್ನಲ್ಲ, ನಮ್ಮ ನಾನು ಸ್ವಲ್ಪ ಆರೋಗ್ಯ ಸರಿ ಇಲ್ಲದೇ ಇದ್ದಾಗ ನನ್ನನ್ನು ತಮ್ಮ ವೆಹಿಕಲಲ್ಲಿ ಕರ್ಕೊಂಡು ಹೋಗಿ ಆಸ್ಪತ್ರೆಗೆ ಕರ್ಕೊಂಡೋಗಿ ನನ್ನ ಟ್ರೀಟ್ಮೆಂಟ್ ಕೊಡಿಸಿ ಕರ್ಕೊಬಂದಿದ್ರು ಅವರು. ಅದನ್ನು ನಾನು ಭಾಳ ಪ್ರೀತಿಯಿಂದ ನೆನೀತೇನೆ ಅವರು.
ಅದೇ ಪದ್ಮಭೂಷಣ ಪ್ರಶಸ್ತಿ ಸೇರಿದಂತೆ ಅನೇಕ ಪ್ರಶಸ್ತಿಗಳು ಬಂದಿತ್ತು, ಜ್ಞಾನಪೀಠ ಪ್ರಶಸ್ತಿ ಕೂಡ ಬರಬೇಕಿತ್ತು ಅನ್ನೋದು ಅಭಿಮಾನಿಗಳ ಆಗ್ರಹ ಆಗಿತ್ತು.
ಅವ್ರಿಗೆ ಅದೇನಂತ ಇದಿರಲಿಲ್ಲ, ಬಂದಾಗ ಸಂತೋಷ ಪಡೋರು. ನನಗೆ ಬಂದಾಗಲೂ ನನಗೆ ಬಂದು ಅಭಿನಂದನೆ ಹೇಳ್ತಿದ್ರು. ಅವ್ರಿಗೆ ಬಂದಾಗಲೂ ನಾನು ಹೋಗಿ ಅಭಿನಂದನೆ ಹೇಳ್ತಿದ್ದೆ. ಇನ್ನೂ ಬರಬೇಕು ಅಂತ ಅವ್ರಿಗೇನಂತ ಆಸೆ ಇರಲಿಲ್ಲ. ನಾನು ಇನ್ನೂ ಬರೀಬೇಕು ಅನ್ನೋ ಒಂದು ಆಸೆ ಇತ್ತು ಅವ್ರಿಗೆ. ಹೌದು, ಯಾಕೆಂದರೆ ಬರವಣಿಗೆ ಉಳೀತದೆ ಹೊರತು ಇದು ಯಾವುದು ಉಳಿಯೋದಿಲ್ಲ. ಅದು ಚೆನ್ನಾಗಿ ತಿಳ್ಕೊಂಡಿದ್ರು ಅವರು.
ಸಾಹಿತ್ಯ ಲೋಕಕ್ಕೆ ಒಂದು ದೊಡ್ಡ ಕೊಂಡಿ ಕಳಚಿದೆ ಇವತ್ತು.
ಒಂದು ಒಂದು ಅದು ಅದು ನಿಜ. ಕೊಂಡಿ ಕಳೆದಿದೆ ಅಂದರೆ ಅದು ಸಹಜ, ಏನೂ ಮಾಡೋಕ್ಕಾಗೋದಿಲ್ಲ. ಯಾಕೆ ಅಂತಂದರೆ ಅವರು ತೊಂಬತ್ನಾಲ್ಕು ವರ್ಷಗಳು ಬದುಕಿದರು. ತೊಂಬತ್ನಾಲ್ಕು ವರ್ಷಗಳು ಅಂದರೆ ತುಂಬ ಜೀವನ, ತುಂಬ ಜೀವನ. ಆದ್ದರಿಂದ ಅದರಲ್ಲಿ ಅರೆಕೊರೆ ಅಂತ ಏನು ನನಗೆ ಅನಿಸೋದಿಲ್ಲ. ಅವರು ತುಂಬ ಜೀವನ ನಡೆಸಿದ್ರು, ಒಳ್ಳೆಯ ಒಳ್ಳೆಯ ಕೃತಿಗಳನ್ನ.
ಇದಿಷ್ಟು ಆ ಹಿರಿಯ ಸಾಹಿತಿ ಪ್ರೊಫೆಸರ್ ಕೆ ಎಸ್ ಭಗನ್ ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ಸಚಿನ್ ಜೊತೆಗೆ ವಿನೋದ್ ಪಡುವಾರಹಳ್ಳಿ, republic kannada, Mysuru.